ಮಟನ್ ಸಾರು ರೆಡಿ ಆಯಿತು guys. Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಊರಬ್ಬ ಇರೋದ್ರಿಂದ ಎಲ್ಲ ಬಿಡಿಸಿಟ್ಟಿದ್ದೆ. ಇವಾಗ ಬರೋಷ್ಟೊತ್ತಿಗೆ ಹಿಂಗೆ ಮಾಡಿಟ್ಟಿದ್ದಾಳೆ. ಮಕ್ಳಂದ ಮೇಲೆ ನೋಡಿ ಈ ಥರ ಇರುತ್ತೆ ಸಂಸಾರ ಅನ್ನೋದು. ಬೇಗ ಕೆಲಸನೇ ಆಗಲ್ಲ ಇವಳನ್ನ ಇಟ್ಕೊಂಡು ಮಾಡೋದಕ್ಕೆ. ಏನು ಇದು ಮಾಡ್ತಾಳೆ ನೋಡಿ, ಎಲ್ಲ ಬಿಡಿಸಿ ಸೈಡ್ಗಿಟ್ಟಿದ್ರೆ ಎಲ್ಲ ಒಂದು ಮಾಡಿಟ್ಟಿದ್ದಾಳೆ ನೋಡಿ. ಎಲ್ಲ ಕೆಲಸ ಮಾಡಬೇಕು, ಬಂದ ಮೇಲೇನೆ ಕುತ್ಕೊಂತಾಳೆ. ನಾನು ಕೆಳಗಡೆ ಕುತ್ಕೊಂಡಿದ್ದೀನಲ್ಲ, ಅದಕ್ಕೆ ಬಂದು ನನ್ನ ಮೇಲೆ ಕುತ್ಕೋತಿದ್ದಾಳೆ. ನಿಂತ್ಕೊಂಡು ಅಂದರೆ ನಿಂತ್ಕೊಂಡು ಕೆಲಸ ಮಾಡ್ತಿದ್ರೆ ಬರಲ್ಲ, ಆಟ ಆಡ್ಕೊಂಡಿರ್ತಾಳೆ. ಬಟ್ ನೋಡಿ ಹೆಂಗಿದೆ ಅಂತ ಎಲ್ಲ ಕ್ಲೀನ್ ಮಾಡಬೇಕು, ಎಲ್ಲ ತೆಗೆದು ಬಿಡಿಸಿಡ್ತಾ ಇದ್ದೀನಿ. ಬಿರಿಯಾನಿ, ಚಿಕನ್ ಬಿರಿಯಾನಿ, ಮಟನ್ ಸಾರು, ಕಬಾಬು, ಮುದ್ದೆ ಎಲ್ಲ ಮಾಡಬೇಕು. ಸೊ ಇವಳನ್ನ ಇಟ್ಕೊಂಡು ಯಾವ ಥರ ಮಾಡ್ತೀನಿ, ಎಷ್ಟೊತ್ತಾಗುತ್ತೆ ಅಂತಲೂ ಗೊತ್ತಿಲ್ಲ. ಪೂಜೆನೂ ಮಾಡಬೇಕು, ಇನ್ನು ಮನೆ ಒರೆಸ್ಕೊಂಡು ದೇವ್ರ ಮನೆ ಅಂದರೆ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ದೇವ್ರ ಹತ್ರನೂ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಟೈಮ್ ಆಗುತ್ತೋ ಏನೋ ಗೊತ್ತಿಲ್ಲ ಮನೇಲಿ ಮಾಡೋದು. ಸೊ ನೋಡೋಣ. ಇವಳೆಲ್ಲ ಡಬಲ್ ಕೆಲಸ ಮಾಡಿರ್ತಾಳೆ ನನಗೆ. ನೋಡಿ, ಎಲ್ಲ ಬಿಡಿಸಿಟ್ಟಿದ್ರೆ ಎಲ್ಲ ಒಂದು ಮಾಡಿದ್ದಾಳೆ. ಇವಾಗ ಇದನ್ನೆಲ್ಲ ಎತ್ತಿ ಇಡಬೇಕು. ಮನೆ ಒರ್ಸೋಕ್ಕಿಂತ ಮುಂಚೆ ಎಲ್ಲ ಕ್ಲೀನ್ ಮಾಡ್ಕೊಂಡು, ಅಂದರೆ ಏನೇನು ಬೇಕು ಎಲ್ಲ ಬಿಡಿಸಿಟ್ಕೊಂಡ್ಬಿಟ್ರೆ ಮತ್ತೆ ಗಲೀಜಾಗಲ್ಲ. ಮತ್ತೆ ಒರೆಸ್ಕೊಂಡು ಮತ್ತೆ ಬಿಡಿಸ್ಕೊಳೋಷ್ಟೊತ್ತಿಗೆ ಮತ್ತೆ ಗಲೀಜಾಗುತ್ತೆ. ಸೊ ಅದಕ್ಕೇ ಫಸ್ಟೇ ಬಿಡಿಸಿ ಇಟ್ಕೊಂಡು ಆಮೇಲೆ ಮನೆ ಒರೆಸ್ಬಿಟ್ಟು ಒಂದೇ ಸಲ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ದೇವ್ರ ಹತ್ರ ಹೋಗ್ತೀನಿ. ಕೊತ್ತಂಬರಿ ಸೊಪ್ಪು ಎಷ್ಟು ಫ್ರೆಶ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನಾಟಿದು ಗಮ್ಮಂತ ಇದೆ. ಇವಳ ಕೈ ಕೊಟ್ಟರೆ ನಾಟಿದೆಲ್ಲ ಎಲ್ಲ ಎಲ್ಲ ಕಿತ್ತು ಬಿಸಾಕ್ತಾಳೆ. ಯಾಕೆ? ಆಕ್ಚುಲಿ ಕೊತ್ತಂಬರಿ ಸೊಪ್ಪು ಇದೆ, ಇದನ್ನ ಎತ್ತಿಟ್ಬಿಟ್ಟು ಇವಾಗ ಹಳೇದಿದೆ ಅಲ್ಲ, ಅದನ್ನ ಯೂಸ್ ಮಾಡ್ಕೊತೀನಿ. ಇದನ್ನ ಸ್ವಲ್ಪ ದಿನ ಚೆನ್ನಾಗಿರುತ್ತೆ ಅಲ್ವಾ ಬಂಗಾರಿ? ಅಲ್ವಾ ಬಂಗಾರಿ? ಕೊಡಿ ಲಿಂಬೆಹಣ್ಣ. ಬಿಡು ಬಿಡು ಬಿಡು. ಶುಂಠಿ ಎಲ್ಲ ಬಿಡಿಸ್ಕೊಂಡೆ. ಇವಾಗ ಬಿಡಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಕೊಂಡೆ ಬಿರಿಯಾನಿಗೆ. ಹಾಗೆ ಇದು ಹಸಿ ಮೆಣಸಿನ್ಕಾಯಿ ಮತ್ತು ಪುದೀನ ಕೊತ್ತಂಬರಿ ಪೇಸ್ಟ್ ಮಾಡಿದ್ದೀನಿ. ಇದು ಬಂದು ಈರುಳ್ಳಿ ಪೇಸ್ಟು. ಇದು ಮಿಕ್ಸಿ ಜಾರಲ್ಲಿ ತೊಳೆದಿರೋ ಅಂಥ ನೀರಿದು ಮಸಾಲೆ ಇರುತ್ತಲ್ಲ, ಅದನ್ನು ವೇಸ್ಟ್ ಮಾಡಬಾರ್ದು. ಇನ್ನು ಪಾತ್ರೆ ಎಲ್ಲ ತೊಳಿಬೇಕಲ್ಲ, ಅದಕ್ಕೆ ಇದರಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಚಿಕನ್ ಬಿರಿಯಾನಿಗೆ ಇದನ್ನು ನೆನೆಸಿಟ್ಟಿದ್ದೀನಿ. ನೆನೆಸಿದಷ್ಟು ತುಂಬ ಚೆನ್ನಾಗಿರುತ್ತೆ.
ಹಾಗೆ ಇದು ಕಬಾಬು, ಕಬಾಬ್ಗೂ ನೆನೆಸಿಟ್ಟಿದ್ದೀನಿ. ಈಗ ಇಷ್ಟೆಲ್ಲ ಪಾತ್ರೆ ಬಿದ್ದಿದೆ, ಅದನ್ನೆಲ್ಲ ರುಬ್ಕೊಳ್ಳೋಷ್ಟೊತ್ತಿಗೆ ಇದನ್ನೆಲ್ಲ ತೊಳಿಬೇಕು. ಇದನ್ನು ಸ್ವಲ್ಪ ಜೋಡಿಸ್ಬಿಟ್ಟು ಇದನ್ನು ತೊಳೆದು ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ರೆ. ಇನ್ನು ಇಲ್ಲಿ ಬಂದು ನೋಡಿ, ಇವಳು ನೋಡಿ ಹೆಂಗೆ ಆಡ್ತಿದ್ದಾಳೆ ಅಂತ. ಸೌತೆಕಾಯಿ ತಿಂತಾ ಇದ್ದಾಳೆ ಅವಳು. ಸರಿ, ನಾನು ಅಷ್ಟೊತ್ತಿಗೆ ಇದನ್ನೆಲ್ಲ ಕ್ಲೀನ್ ಮಾಡಬೇಕು, ಕಿಚನ್ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ನೋಡೋಣ ಆಮೇಲೆ ಏನಾಗುತ್ತೆ ಅಂತ. ಗೈಸ್, ಪಾತ್ರೆ ಎಲ್ಲ ತೊಳ್ಕೊಂಡೆ, ಹಂಗೆ ಸ್ವಲ್ಪ ಬಿರಿಯಾನಿ ಕೂಡ ಮಾಡಿಬಿಡೋಣ, ಕೆಲಸ ಮಾಡಿಕೊಂಡೆ ಬಿರಿಯಾನಿ ಮಾಡೋಣ ಅಂತ ಬಿರಿಯಾನಿ ಮಾಡ್ತಾಯಿದ್ದೀನಿ. ಎಲ್ಲ ಒಂದೇ ಸರಿ ಮಾಡೋಕ್ಕಾಗಲ್ಲ, ಅವಾಗವಾಗ ಹಂಗೆ ಪಾತ್ರೆ ತೊಳ್ಕೊಂಡು ಬಿರಿಯಾನಿ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇನ್ನೇನು ಬಿರಿಯಾನಿ ರೆಡಿ ಆಗುತ್ತೆ. ಇವಳು ಮಲಗಿದ್ಲು, ಒಂದು 5 ನಿಮಿಷ ಮಲಗಿ ಎದ್ಬಿಟ್ಲು. ಎಲ್ಲಿನ ಕೆಲಸ ಅಲ್ಲೇ ಇದೆ. ಸೊ ಏನು ಮಾಡೋದು, ಅದಕ್ಕೆ ಸ್ವಲ್ಪ ಬೇಗ ಆಗಬೇಕು ಅಂದರೆ ಡಬಲ್ ಡಬಲ್ ಕೆಲಸ ಮಾಡ್ಕೊಬೇಕು. ಅಂದರೆ ಇವಾಗ ಬಿರಿಯಾನಿ ಮಾಡಿಕೊಂಡು ಅದು ಫ್ರೈ ಆಗೋ ಅಷ್ಟೊತ್ತಿಗೆ ಸ್ವಲ್ಪ ಪಾತ್ರೆ ತೊಳ್ಕೊಂಡು ಸ್ವಲ್ಪ ಸ್ವಲ್ಪನೇ ತೊಳ್ಕೊಂಡು ಮಾಡ್ತಾಯಿದ್ರೆ ಬೇಗ ಆಗುತ್ತೆ. ಸೊ ಅದಕ್ಕೆ ಆ ಥರ ಮಾಡಿ ಇವಾಗ ಪಾತ್ರೆ ಎಲ್ಲ ಕ್ಲೀನ್ ಆಗೋಯ್ತು. ಒಂದೇ ಸತಿ ತೊಳೆಯೋಣ ಅಂದರೆ ಅದು ಆಗೋ ಕೆಲಸ ಅಂತೂ ಅಲ್ಲ. ಸೊ ಮಾಡಿಕೊಂಡೆ, ಪಾತ್ರೆ ಎಲ್ಲ ತೊಳ್ಕೊಂಡೆ. ಇವಾಗ ಬಿರಿಯಾನಿ ಮಾಡಿಬಿಟ್ಟು ಮನೆ ಒರೆಸಿ ಸ್ನಾನ ಮಾಡಿ, ಇವಳಿಗೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೋಬೇಕು, ಇನ್ನು ಪೂಜೆನೂ ಮಾಡಬೇಕು. ಇವಳು ನೋಡಿ ಎಲ್ಲ ತೆಗ್ದು ಬಿಸಾಕ್ತಾಳೆ. ನಿನ್ನೆ ತಾನೇ ಎಲ್ಲ ಕ್ಲೀನ್ ಮಾಡಿದ್ದೀನಿ ಇವಳಿಂದಾನೆ. ಇನ್ನು ಬಿರಿಯಾನಿಗೆ ನೀರು ಹಾಕಬೇಕು, ಅದಕ್ಕೆ ಇವಳನ್ನ ಇಲ್ಲಿ ನಿಲ್ಸಿದ್ರೆ ಇವಳು ಇಲ್ಲಿರೋದೆಲ್ಲ ತೆಗ್ದು ಬಿಸಾಕ್ತಿದ್ದಾಳೆ. ಕುತ್ಕೊ ಬಂಗಾರಿ, ಇನ್ನ ಕಡೆ ಹೋಗು. ಇವಾಗಷ್ಟೇ ರಂಗೋಲಿ ಹಾಕಿದ್ದೀನಿ, ಅವಾಗೆ ಕೆಡ್ಸಿಟ್ಬಿಟ್ಟಿದ್ದಾಳೆ. ಎಲ್ಲ ಕ್ಲೀನ್ ಆಯಿತು. ಬಿರಿಯಾನಿಗೆ ದಮ್ ಕಟ್ಟಿ ಇಟ್ಟಿದ್ದೀನಿ, ಇನ್ನು ರೆಡಿ ಆಗಿದೆ. ಇವಾಗ ಪಾಪುಗೆ ಸ್ನಾನ ಮಾಡಿಸ್ಬಿಟ್ಟು ನೋಡಿ, ಆಲ್ರೆಡಿ ಹೋಗಿ ನಿಂತಿದ್ದಾಳೆ, ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿಸ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಟೈಮು ಎಷ್ಟಾಗಿದೆ ಗೊತ್ತಾ? ಟೈಮು 1 ಗಂಟೆ ಆಗಿದೆ. ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. ಸೊ ಹೋಗಿ ಸ್ನಾನ ಮಾಡ್ಕೊಬಂದು ಪೂಜೆ ಮಾಡಿಬಿಟ್ಟು ದೇವ್ರ ಹತ್ರ ಹೋಗಬೇಕು. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರೇ ಇದ್ದೀವಲ್ಲ, ಎಲ್ಲ ಮಾಡ್ಕೊಬೇಕು. ಕಷ್ಟ ಏನು ಅನ್ಸಲ್ಲ, ಎಷ್ಟು ಕೆಲಸ ಇದ್ರೂ ಮಾಡ್ಕೊಂಬಿಡ್ತೀನಿ, ಕಷ್ಟ ಏನು ಅನ್ಸಲ್ಲ ನನಗೆ. ಬಟ್ ಬೇಗ ಆಗಲ್ಲ ಅಷ್ಟೇ, ಆದಷ್ಟು ಬೇಗ ಮಾಡ್ತೀನಿ. ಆದರೂ ಕೂಡ ಪಾಪುನ ಇಟ್ಕೊಳ್ಳೋರಿದ್ದರೆ ಸ್ವಲ್ಪ ಈಸಿ ಆಗ್ತಿತ್ತು. ಆಲ್ರೆಡಿ ನೋಡಿ ಅವಳು, ಇವಳ್ದೇನು ಭಯ ಅಂದರೆ ಹೊರ್ಗಡೆ ಹೋಗ್ತಾ ಇರ್ತಾಳೆ, ಇಲ್ಲ ವಾಶ್ರೂಮು ಅಲ್ಲೂ ಇಲ್ಲೂ ಎಲ್ಲ ಕಡೆನೂ ಅವಳವಳೇ ಇರ್ತಾಳೆ. ಸೊ ಅಲ್ಲಿ ಮಾಡಿಕೊಂಡು ಇವಳನ್ನ ನೋಡಿಕೊಂಡು ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅಷ್ಟೇ. ಬಟ್ ಏನು ಮಾಡೋದು, ಮಾಡಬೇಕಲ್ಲ. ಬಂಗಾರಿ ಸ್ನಾನ ಮಾಡ್ಕೋತೀಯಾ? ಸ್ನಾನ ಓಕೆ ಗೈಸ್, ಸ್ನಾನ ಮಾಡ್ಕೊಂಡು ಸಿಗ್ತೀವಿ. ನೋಡಿ, ಇನ್ನೂ ಅರ್ಶಿನ ಕುಂಕುಮ ಇಟ್ಟು ಒಂದು ನಿಮಿಷನೂ ಆಗಿಲ್ಲ, ಅಷ್ಟು ಬೇಗ ಇದು ಮಾಡಿದ್ದಾಳೆ. ಮಕ್ಕಳಿರೋ ಮನೇಲಿ ಏನು ಮಾಡೋಕ್ಕಾಗಲ್ಲ ಅಂತ ಅದಕ್ಕೆ ಹೇಳೋದು. ಹಾ ಬಂಗಾರಿ, ಯಪ್ಪ ಬಂಗಾರು. ಸ್ನಾನ ಕೂಡ ಮಾಡ್ಕೊ ಬಂದೆ. ಇವಾಗ ಪಾಪುಗೆ ರೆಡಿ ಕೂಡ ಮಾಡ್ಸಿದೀನಿ. ಜನ್ಯ ಜನ್ಯ, ಕ್ಲಿಪ್ ಹಾಕಿದ್ದೀನಿ, ಅಷ್ಟು ಬೇಗ ತೆಗ್ದಿಟ್ಕೊಂಡಿದ್ದಾಳೆ. ಇಂದ ವಾವ್ ಅಮ್ಮ, ವೆರಿ ಗುಡ್. ಪಾಪ ಇಲ್ಲಿ ಯಾವ ಥರ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ ನೋಡಿ. ಆ ಜುಟ್ಟು ಇಟ್ಕೊಳ್ಳಲ್ಲ, ಒಂದು ನಿಮಿಷಕ್ಕೆ ಕಿತ್ತು ಬಿಸಾಕಿರ್ತಾಳೆ. ಸೊ ಇವಾಗ ನಾನು ಬೇಗ ಹೋಗಿ ರೆಡಿ ಆಗಬೇಕು. ಮಟನ್ ಕೂಡ ಇವಾಗ ಕೊಟ್ಟು ಕಳಿಸಿದ್ದಾರೆ. ಪೂಜೆ ಮಾಡಿಬಿಟ್ಟು ಕುರಿನ ಹೊಡೆದಿದ್ರಲ್ಲ, ಮಟನ್ ಕೂಡ ತಂದು ಕೊಟ್ಟಿದ್ದಾರೆ. ಇದು ಆಮೇಲೆ ಮಾಡ್ತೀನಿ. ಪಾಪುಗೆ ರೈಸ್ ಇಟ್ಟಿದ್ದೀನಿ, ಮಧ್ಯಾಹ್ನ 1 ಗಂಟೆ ಆಯ್ತಲ್ಲ, ಅವಳಿಗೆ ಊಟ ಮಾಡಿಸ್ಬೇಕು. ಇನ್ನು ಬಿರಿಯಾನಿ ಅಂತೂ ರೆಡಿ ಆಗಿದೆ. ಇನ್ನು ಮಟನ್ ಸಾರು ಮುದ್ದೆ ಕಬಾಬ್ ಮಾಡಬೇಕಷ್ಟೇ. ಸೊ ಗೈಸ್, ಇವಾಗ ಸ್ನಾನ ಮಾಡ್ಕೊ ಬಂದು ರೆಡಿ ಆಗಿದ್ದೀವಿ. ಪಾಪುನು ರೆಡಿ ಆದ್ಲು, ನಾನು ರೆಡಿ ಆಗಿದ್ದೀನಿ. ಅವಳಿಗೆ ನೋಡಿ ಕ್ಲಿಪ್ ಇಟ್ಕೊತಾನೆ ಇಲ್ಲ, ಜುಟ್ಟಾಕ್ಬಿಡ್ತೀನಿ ಇವಾಗ. ತುಂಬ ಸೆಕೆ ಅಲ್ವಾ, ಇರೋಕ್ಕೆ ಆಗಲ್ಲ ಅಂತ. ಇವಾಗ ತುಂಬ ಹೊಟ್ಟೆ ಹಸಿತಿದೆ ನನಗೆ. ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಬಿರಿಯಾನಿ ಮಾಡಿದ್ದೀನಲ್ಲ, ಸ್ವಲ್ಪ ತಿನ್ಕೊಂಬಿಡ್ತೀನಿ. ದೇವ್ರ ಹತ್ರ ಅಂತೂ ಹೋಗೋಕ್ಕಾಗಿಲ್ಲ, ಟೈಮ್ ಆಗೋಯ್ತು ಆಲ್ರೆಡಿ. ಹೋಗ್ತಾ ಇದ್ದಾರಂತೆ ದೇವ್ರನ್ನ ಎತ್ಕೊಂಡು. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಮನೇಲೇ ಪೂಜೆ ಮಾಡಿ ಸ್ವಲ್ಪ ಊಟನ ತಿಂತೀನಿ. ಮಟನ್ ತಂದಿಟ್ಟಿದ್ದಾರೆ, ಬಿರಿಯಾನಿ ಸ್ವಲ್ಪ ತಿಂದ್ಬಿಟ್ಟು ಆಮೇಲೆ ಮಟನ್ ಸಾಂಬಾರು ರೆಡಿ ಮಾಡ್ತೀನಿ. ಪೂಜೆ ಕೂಡ ಮಾಡಿ ಮುಗಿಸ್ದೆ ಗೈಸ್. ಇವಾಗ ಮಟನ್ ಸಾರು ಮಾಡಬೇಕು. ಸುನೀಲ್ ದೇವ್ರನ್ನ ಎತ್ತಕ್ಕೆ ಹೋಗಿದ್ದಾರಲ್ಲ, ಪಾಪ ಏನು ತಿಂದಿಲ್ಲ, ಬರೋಷ್ಟೊತ್ತಿಗೆ ಮಾಡಬೇಕು, ಹೊಟ್ಟೆ ಹಸ್ವಾಗ್ತಾ ಇರುತ್ತೆ. ಟೈಮ್ ಕೂಡ 2 ಗಂಟೆ ಆಗೋಯ್ತು. ಇನ್ನು ಪಾಪು ಕೂಡ ಊಟ ಮಾಡಿಸಿದ್ದಾಯ್ತಲ್ಲ, ಆ ಮಟನ್ ಸಾರಿಗೆ ಇಟ್ಬಿಟ್ಟು ನಾನು ಆಮೇಲೆ ಒಂದು ಸ್ವಲ್ಪ ಬಿರಿಯಾನಿನ ತಿನ್ಕೊತೀನಿ. ಯಾಕಂದರೆ ಪಾಪ ಸುನೀಲ್ಗೋಸ್ಕರ ಮಾಡ್ಬೇಕು, ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ತುಂಬ ಬಿಸಿಲು ಬೇರೆ ಇದೆ, ಸುಸ್ತಾಗ್ಬಿಟ್ಟಿರುತ್ತೆ. ಪಾಪ ಇಲ್ಲಿ ಬಾ, ಇಲ್ಲಿ ಹಾಯ್ ಮಾಡು. ಹಾಯ್ ಪಾಪ, ಹಾಯ್ ಹಾಯ್. ಇನ್ನು ಇವಳಂತೂ ನಿದ್ದೆ ಮಾಡಲ್ಲ, ಸೊ ಆಟ ಆಡಿಸ್ಕೊಂಡೇ ಮಾಡಬೇಕು. ಇನ್ನು ನೋಡಿ ಯಾವ ಥರ ಮಾಡಿದಾಳೆ ತೋರಿಸ್ತೀನಿ ಈಗ. ನೋಡಿ ಬಾಗ್ಲು ಹೆಂಗೆ ಮಾಡಿದಾಳೆ ಅಂತ.
ಮಟನ್ ಬೇಯ್ತಾ ಇದೆ, ಹಾಗೆ ಅದಕ್ಕೆ ಮಸಾಲೆನ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮ ಪಾಪ ಯಾಕೋ ಅಳ್ತಿದ್ದಾಳೆ. ಕೆಳಗಡೆ ಬಿಟ್ರೆ ಅವಳಿಗೂ ಎಷ್ಟೊತ್ತಂತ ಪಾಪ ಕೆಳಗಡೆನೇ ಇರ್ತಾಳೆ ಅಲ್ವಾ, ಆಟ ಆಡಿಸ್ತಾನೂ ಇಲ್ಲ ನಾನು, ಅದಕ್ಕೆ ಸರಿ ಎತ್ಕೊಂಡಿದ್ದೀನಿ. ಅಳ್ತಿದ್ದಾಳೆ ಪಾಪ. ಮಲ್ಕೊಂತೀಯ ಬಂಗಾರಿ? ಮಲಗ್ತೀಯಾ? ಆ ಮಲ್ಕೋತೀಯಾ ಹೇಳು. ಅಲ್ಲೋಡು. ಮಟನ್ ಸಾರು ರೆಡಿ ಆಯಿತು ಗೈಸ್. ಚೆನ್ನಾಗಿದೆ ಮಟನ್, ಸ್ವಲ್ಪ ಬೇಗನೆ ಬೆಂದ್ಬಿಡ್ತು ಇವತ್ತು. ಮಟನ್ ರೆಡಿ, ಮುದ್ದೆಗೆ ಇಟ್ಟಿದ್ದೀನಿ, ಬಿರಿಯಾನಿ ರೆಡಿ. ಇನ್ನು ಯಾರಾದರೂ ಬಂದರೆ ಕಬಾಬ್ ಮಾಡಿಕೊಡ್ಬೇಕು ಅಷ್ಟೇ. ಇನ್ನು ಸ್ವಲ್ಪ ಬೇಯಬೇಕು. ಇನ್ನು ಪಾಪು ಅಂತೂ ನಿದ್ದೆ ಮಾಡ್ತಾ ಇದ್ದಾಳೆ. ಪಾಪ ನಿದ್ದೆನೇ ಮಾಡಿಬಿಟ್ಟಿದ್ಲು. ಗೈಸ್, ಮಟನ್ ಸಾಂಬಾರು ರೆಡಿ ಆಗಿದೆ. ಟೇಸ್ಟ್ ಮಾಡೋಣ ಅಂತ 2 ಪೀಸ್ ಹಾಕ್ಕೊಂಡಿದ್ದೀನಿ. ಹಾಗೆ ನಲ್ಲಿ ಮೂಳೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ ನೋಡಿ, ಅದಕ್ಕೆ ತಿನ್ನೋಣ ಅಂತ ಹಾಕ್ಕೊಂಡಿದ್ದೀನಿ. ಸೊ ಟೇಸ್ಟು ಸಾಂಬಾರು ಸೂಪರಾಗಿದೆ ಟೇಸ್ಟು. ನಲ್ಲಿ ಮೂಳೆ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ಹಾಗೆ ಇದಿದೆಲ್ಲ ಒಳಗಡೆ ಇರೋದು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ತಿನ್ನೋರಿಗೆ ಗೊತ್ತಿರುತ್ತೆ. ಈಗ ಕಬಾಬ್ ಕೂಡ ಮಾಡೋಣ ಅಂತ ತೆಗ್ದಿದ್ದೀನಿ. ಇನ್ನು ಬಂದಿದ ತಕ್ಷಣ ತಕ್ಷಣಕ್ಕೆ ಮಾಡೋಕ್ಕಾಗಲ್ವಲ್ಲ, ಸೊ ಅದಕ್ಕೆ ನಂಗೆ ಬೇರೆ ಕಾಲು ನೋವ್ತಾ ಇದೆ, ಮಾಡಿಟ್ಬಿಡೋಣ ಅಂತ. ಇನ್ನು ಮುದ್ದೆ ಮಾಡ್ತಿದ್ದೀನಿ, ಹಂಗೆ ಜೊತೆಗೆ ಇದು ಕೂಡ ಮಾಡಿಬಿಡ್ತೀನಿ. ಗೈಸ್, ಕಾಲಂತೂ ಸಖತ್ ನೋವ್ತಿದೆ, ಬೆಳಗ್ಗೆಯಿಂದ ನಿಂತ್ಕೊಂಡೇ ಇದ್ದೀನಲ್ಲ ಅದಕ್ಕೇ. ಇನ್ನು ಪಾಪು ನಿದ್ದೆ ಮಾಡ್ತಾ ಇದ್ದಾಳೆ, ಇನ್ನೇನೋ ಒಂದು ಸ್ವಲ್ಪ ಹೊತ್ತು ಎದ್ಬಿಡ್ತಾಳೆ. ಸುನೀಲ್ ಕೂಡ ಬರ್ತಾನೆ. ಇನ್ನು ನಮ್ಮ ಭಾವ ಬಂದು ತಿನ್ಕೊಂಡು ಹೋದರು, ಇನ್ನು ಇನ್ನೊಬ್ರು ಬರಬೇಕು. ಸೊ ಮಾಡಿಟ್ಬಿಟ್ರೆ ಇನ್ನು ನೈಟು ಮುದ್ದೆ ಮಾತ್ರ ಮಾಡ್ಕೋಬೋದು, ವೈಟ್ ರೈಸ್ ಮತ್ತು ಮುದ್ದೆ. ಇನ್ನು ಬಿರಿಯಾನಿನೂ ತುಂಬಾ ಇದೆ, ನೋಡೋಣ ಖಾಲಿ ಆಗುತ್ತಾ ಇಲ್ವಾ ಅಂತ. ಬಿಸಿ ಬಿಸಿ ಕಬಾಬ್ ಕೂಡ ರೆಡಿ ಆಗ್ತಾ ಇದೆ. ಇನ್ನು ಸೌತೆಕಾಯಿ ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮುದ್ದೆಗೂ ಹಸಿಟ್ಟು ಹಾಕಿದ್ದೀನಿ.
ಕಬಾಬ್ ರೆಡಿಯಾಗಿದೆ, ಫುಲ್ ರೋಸ್ಟ್. ಯಾರಾದರೂ ಒಬ್ರು ಮಾಡ್ಕೊಡೋರು ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು, ಕುತ್ಕೊಂಡು ತಿನ್ಬೋದಾಗಿತ್ತು. ಇವಾಗ ನಾವೇ ಮಾಡ್ಕೊಂಡು ತಿನ್ನಕ್ಕೆ ಒಂದು ಸ್ವಲ್ಪ ಇದಾಗುತ್ತೆ ಎಲ್ಲ, ಯಾಕಂದರೆ ತೊಳೆದು ಎಲ್ಲ ಮಾಡಿರ್ತೀವಲ್ಲ, ತಿನ್ನೋಕ್ಕೆ ಆಗಲ್ಲ. ಬಟ್ ಚೆನ್ನಾಗಿದೆ ಕಬಾಬ್. ಈ ರೆಸಿಪಿ ಎಲ್ಲ ನಾನು ಯೂಟ್ಯೂಬ್ ಚಾನಲಲ್ಲಿ ಇದೆ, ಬೇಕಂದರೆ ಹೋಗಿ ನೋಡ್ಬೋದು. ಬಿರಿಯಾನಿನೂ ಅಷ್ಟೇ, ಮಟನ್ ಸಾಂಬಾರು, ಕಬಾಬ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಬೇಕಿದ್ರೆ ಟ್ರೈ ಮಾಡಿ. ಹೊಸ್ದಾಗಿ ನೋಡ್ತಿದ್ರೆ ನಿಮ್ಗೆ ಗೊತ್ತಿರಲ್ಲ, ನನ್ನ ಯೂಟ್ಯೂಬ್ ಚಾನಲಲ್ಲಿ ರೆಸಿಪೀಸ್ ಎಲ್ಲ ಥರ ರೆಸಿಪೀಸ್ ಇದೆ. ಪಾಪ ಆಗೋಕ್ಕಿಂತ ಮುಂಚೆ ನಾನು ಅಡುಗೆನೇ ಮಾಡ್ತಿದ್ದಿದ್ದು. ಸೊ ಗೊತ್ತಿಲ್ಲ ಅಲ್ಲ, ಹೊಸ್ದಾಗಿ ಬಂದಿದ್ದೀರಲ್ಲ, ಚೆಕ್ ಮಾಡಿ ಒಂದ್ಸಲ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಸೊ ಗಾಯ್ಸ್, ಎಲ್ಲರೂ ತಿಂದರು. ಇನ್ನು ಆವಾಗಿಂದ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಎಲ್ಲರೂ ತಿನ್ನೋದು ವೀಡಿಯೋ ಹಾಕೋದು ಬೇಡ ಅಂತ ನಾನೇ ಕ್ಯಾಪ್ಚರ್ ಮಾಡಿಲ್ಲ. ಸೊ ಎಲ್ಲ ತಿಂದು ಎಲ್ಲ ಆಯಿತು. ಮಟನ್ ಸಾರು, ಬಿರಿಯಾನಿ ಮಿಕ್ಕಿತ್ತು ಸ್ವಲ್ಪ, ಎಲ್ಲ ಕೊಟ್ಬಿಟ್ಟೆ. ಸುಮ್ಮನೆ ಇವಾಗ ಸೆಕೆಗಾಲ ಅಲ್ವಾ, ಇರೋದು ಇಲ್ಲ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಜಾಸ್ತಿ ಮಾಡಿದ್ದೆ ಅಲ್ವಾ, ಅದಕ್ಕೆ ಅದನ್ನು ಕೂಡ ಕೊಟ್ಟು ಕಳಿಸ್ಬಿಟ್ಟೆ. ಏನೂ ಇಲ್ಲ, ಇವಾಗ ಎಲ್ಲ ಖಾಲಿ ಆಯಿತು. ಪಾತ್ರೆ ಎಲ್ಲ ತೊಳಿಬೇಕು, ಜಾಸ್ತಿ ಇದೆ. ತೊಳೆದ್ಬಿಟ್ಟು ಮಲಗಬೇಕಷ್ಟೇ. ಊಟ ಏನು ಮಾಡೋಂಗಿಲ್ಲ, ಯಾಕಂದರೆ ಸಾಯಂಕಾಲ ತಿಂದಿದ್ದಲ್ವ. ಸೊ ಅದಕ್ಕೆ ಏನೋ ತಿನ್ನಬೇಕು ಅಂತಲೂ ಅನಿಸ್ತಿಲ್ಲ. ಸೊ ಗೈಸ್, ನೋಡಿದ್ರಲ್ಲ ಯಾವ ಥರ ಇತ್ತು ಹಬ್ಬದ ದಿನ ಮನೇಲಿ, ಫುಲ್ ಬ್ಯುಸಿ ಅಂತಲೇ ಹೇಳ್ಬೋದು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್.